ಕೆಲ ಹೋರಾಟಗಳು, ಪ್ರತಿಭಟನೆಗಳು ಆರಂಭವಾಗಿದ್ದಾಗ ಇದ್ದಂತಹ ಒಗ್ಗಟ್ಟು ಹಾಗೆ ಫಲವನ್ನ ಪಡಿಲೇಬೇಕು ಅನ್ನೋ ಕಿಚ್ಚು ಬರ್ಬರ್ತಾ ಕಮ್ಮಿ ಆಗ್ಬಿಡುತ್ತಾ ಅಂತ ಹೇಳಿ ಪಂಚಮಸಾಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಹಾಗೆ ಭಾಸವಾಗ್ತಾ ಇದೆ. ಪಂಚಮಸಾಲಿಗಳಿಗೆ, ಲಿಂಗಾಯತ ಪಂಚಮಸಾಲಿಗಳಿಗೆ 2A ಅಡಿಯಲ್ಲಿ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಹೇಳಿ ಪ್ರಾರಂಭವಾದ ಹೋರಾಟ ಪ್ರಾರಂಭವಾದ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ಸ್ವಾಮೀಜಿಗಳ ಬೆಂಬಲಕ್ಕೆ ನಿಂತಿದ್ರು. ಸ್ವಾಮೀಜಿಗಳು ಕೂಡ ಒಂದು ಎರಡು ಅಲ್ಲ, ಸಾಕಷ್ಟು ಸಂಖ್ಯೆಯಲ್ಲಿ ಬೇರೆ ಬೇರೆ ಮಠಗಳ ಪೀಠಾಧಿಪತಿಗಳು, ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ ಮಠಗಳ ಪೀಠಾಧಿಪತಿಗಳು ಕೂಡ ಈ ಹೋರಾಟದ ಭಾಗವಾಗಿದ್ರು. ಆದ್ರೆ ಬರ್ಬರ್ತಾ ಈ ಹೋರಾಟದ ಮುಖಗಳ ಸಂಖ್ಯೆ ಇಳಿಮುಖವಾಗ್ತಾ ಇದೆ. ಆದ್ರೆ ಪ್ರತಿ ಬಾರಿ belagavi ಯಲ್ಲಿ ಚಳಿಗಾಲದ ಅಧಿವೇಶನವಾದ ಸಂದರ್ಭದಲ್ಲೆಲ್ಲ ಒಂದು ಪ್ರತಿಭಟನೆ, ಹೋರಾಟ ಪಂಚಮಸಾಲಿ ಮೀಸಲಾತಿಗಾಗಿಯೂ ಇದ್ದೇ ಇರುತ್ತೆ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಕಳೆದ ಬಾರಿ ನಿಮಗೆ ನೆನಪಿರಬಹುದು ವೀಕ್ಷಕರೇ, ಇದೇ ಹೋರಾಟದ ಭಾಗವಾಗಿ ಪೊಲೀಸರ ಲಾಠಿ ಏಟನ್ನ ಕೂಡ ತಿನ್ನುವ ಅನಿವಾರ್ಯ ಪರಿಸ್ಥಿತಿ ಬಂದ್ಬಿಡ್ತು ಪಂಚಮಸಾಲಿ ಲಿಂಗಾಯತ ಸಮುದಾಯದ ಜನರಿಗೆ, ಹಾಗೆ ಆ ಹೋರಾಟದಲ್ಲಿ ಭಾಗಿಯಾಗಿದ್ದ ಮುಖಂಡರಿಗೆ. ಆದ್ರೂ ಛಲ ಬಿಡದೆ ಈ ಬಾರಿ ಕೂಡ belagavi ಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಿರೋ ಸಂದರ್ಭದಲ್ಲೂ ಕೂಡ ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇವತ್ತು ಮೀಸಲಾತಿಗಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು, ಹೋರಾಟವನ್ನ ಮಾಡಲಾಯಿತು. ಈ ಬಾರಿ ಕೂಡ ಹೋರಾಟ ನಿರತರನ್ನ ಪೊಲೀಸರು ವಶಕ್ಕೆ ಪಡೆಯೋ ಪ್ರಯತ್ನ ಮಾಡಿದ್ರು. ಇನ್ನು ರಾಜಕೀಯ ಪ್ರತಿನಿಧಿಗಳು ಕೇವಲ ಸಮುದಾಯದ ಓಟ್ನನ್ನ ಗಮನದಲ್ಲಿಟ್ಕೊಂಡು ಬರ್ತಾರೆ, ಮುಖ ತೋರಿಸ್ತಾರೆ, ಹೋಗ್ತಾರೆ ಅನ್ನೋದನ್ನ ಹೊರತುಪಡಿಸಿದ್ರೆ ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸುವ ಪ್ರಯತ್ನವಾಗ್ಲಿ, ಈ ಹೋರಾಟಗಾರರಿಗೆ ಫಲವನ್ನ ದೊರಕಿಸಿಕೊಡುವ ಪ್ರಯತ್ನವಾಗ್ಲಿ ರಾಜಕಾರಣಿಗಳಿಂದ ಪ್ರಾಮಾಣಿಕವಾಗಿ ಆಗ್ತಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಇನ್ನು ರಾಜಕಾರಣಿಗಳ ಸಂಖ್ಯೆ ಕೂಡ ಹಿಂದೆ ನಾನು ಆಗ್ಲೇ ಹೇಳ್ದಾಗೆ ಪಕ್ಷಾತೀತವಾಗಿ ದೊಡ್ಡ ದೊಡ್ಡ ನಾಯಕರು ಈ ಒಂದು ಹೋರಾಟಕ್ಕೆ ಸಾಥ್ ನೀಡಿದ್ರು. ಆದ್ರೆ ಈಗ ಹೋರಾಟಕ್ಕೆ ಬೆಂಬಲವಾಗಿ ನೇರಾನೇರವಾಗಿ ಮಾತನಾಡುವ, ನಿಲ್ಲುವ ರಾಜಕಾರಣಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆಯಾ? ಒಂದರ್ಥದಲ್ಲಿ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಏಕಾಂಗಿ ಆಗ್ತಾ ಇದ್ದಾರಾ? ಏಕಾಂಗಿ ಆದ್ರೂ ಕೂಡ ಛಲ ಬಿಡದೆ ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ಅರ್ಥದಲ್ಲಿ ಪ್ರತಿಭಟನೆಗಳು ನಡೀತಾ ಇದೆಯಾ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಾಮೀಜಿ ನಮಸ್ಕಾರ.
ಶರಣ ಶರಣಾರ್ಥಿ ನಮಸ್ಕಾರ.
ಸ್ವಾಮೀಜಿ, ಪ್ರತಿ ಬಾರಿ belagavi ಯಲ್ಲಿ ಚಳಿಗಾಲದ ಅಧಿವೇಶನ ನಡೆದಾಗ್ಲೆಲ್ಲವೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ನಾವು ಗಮನಿಸ್ತಾ ಇದ್ವಿ, ತಾವು ತಮ್ಮ ನೇತೃತ್ವದಲ್ಲಿ ಹೋರಾಟಗಾರರು ಬರ್ತೀರಿ, ಹೋರಾಟ ಮಾಡ್ತೀರಿ, ಪೊಲೀಸರ ಬಲ ಪ್ರಯೋಗ ಮಾಡ್ಲಾಗತ್ತೆ, ಆದ್ರೂ ಕೂಡ ಮತ್ತೆ ಮುಂದಿನ ವರ್ಷ ಹೋರಾಟ.
ಹಲೋ,
ಇದು ಹಿಂಗೇನಾ, ಇನ್ ಎಷ್ಟು ವರ್ಷ ಹೀಗೆ ಅಂತ?
ಅಲ್ಲ, ಪ್ರತಿ ವರ್ಷ ನಮ್ಮ ಭಾಗದ ಹಕ್ಕುಗಳನ್ನು ಕೇಳಲಿಕ್ಕೆ ಒಂದು ಸರ್ಕಾರ ಅಧಿವೇಶನ ಅಂತ ಮಾಡುತ್ತೆ. ಈ ಸಂದರ್ಭವನ್ನು ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ಅಧಿವೇಶನ ಇದ್ದಾಗೂ ಮಾಡ್ತೀವಿ. ಅಧಿವೇಶನ ಇಲ್ಲದಿದ್ದಾಗ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅಧಿವೇಶನ ಇದ್ದಾಗ ಕಳೆದ ಬಾರಿ ನಮ್ಮ ಮೇಲೆ ಮಾರಣಾಂತಿಕಂಥ ಹಲ್ಲೆಯನ್ನು ಕರ್ನಾಟಕ ಘನ ಸರ್ಕಾರ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಭಯಂಕರ ದೊಡ್ಡ ದಬ್ಬಾಳಿಕೆ ಮಾಡ್ತು. ಅಂಥ ದೌರ್ಜನ್ಯ ಬಹುತೇಕ ಕರ್ನಾಟಕದಲ್ಲಿ ಯಾವ ಸಮುದಾಯಗಳ ಮೇಲೆ ಯಾವ ಸರ್ಕಾರವೂ ಮಾಡಿದ್ದಿಲ್ಲ. ಹಾಗಾಗಿ ಎಲ್ಲೇ ಒಂದು ಕಡೆ ಲಿಂಗಾಯತ ವಿರೋಧಿ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಕಹಿ ಘಟನೆಯನ್ನು ಮರುಕಳಿಸ್ಬಾರ್ದು, ಆ ಘಟನೆ ಖಂಡಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಆ ಖಂಡನೆಯನ್ನು ಮಾಡಲಿಕ್ಕೋಸ್ಕರವಾಗಿಯೇ ಒಂದು ಕರಾಳ ದಿನಾಚರಣೆಯನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ಅನ್ನೋ ಹೆಸರಿನಲ್ಲಿ ಇವತ್ತು ಮಾಡಲಾಗಿದೆ.
ಬಟ್ ಇದಕ್ಕೆ ಯಾವುದೇ ಹೋರಾಟ ಪ್ರತಿಭಟನೆ ಆದ್ರೂ ಕೂಡ ಅದಕ್ಕೊಂದು ಅಂತಿಮವಾಗಿ ಫಲ ಅಂತ ಸಿಗ್ಬೇಕಲ್ಲ, ಯಾಕೋ ಆ ಫಲ ಶೀಘ್ರದಲ್ಲಂತೂ ಸಿಗೋ ಲಕ್ಷಣಗಳು ಕಾಣ್ತಾ ಇಲ್ಲ.
ಏಕೆಂದರೆ ಹಿಂದೆ BJP ಸರ್ಕಾರ ಇದ್ದಾಗ ನಮ್ಮ ಸಮಾಜದ ಬಗ್ಗೆ ಅವರಿಗೆ ಒಂದು ರೀತಿ ಗೌರವ ಇತ್ತು, ಭಯನೇ ಇತ್ತು. ಎಲ್ಲೇ ಒಂದು ಕಡೆ ಸ್ಪಂದಿಸುವಂಥ ಮಾತು ಹೇಳ್ತಾಯಿದ್ರು, ಮೀಟಿಂಗ್ಗಳು ಮಾಡಿ ಮೀಟಿಂಗ್ ಮಾಡ್ತಾಯಿದ್ರು, ಹಿಂದುಳಿದ ವರ್ಗದ ಆಯೋಗದಿಂದ ವರದಿ ಪಡ್ಕೊಳ್ಳಿಕ್ಕೆ ರೆಕಮೆಂಡ್ ಮಾಡ್ತಾಯಿದ್ರು. ಆದರೆ ಇವತ್ತಿನ ಸರ್ಕಾರದಲ್ಲಿ 2 ವರ್ಷಗಳ ಕಾಲ ಅಂತ ಸ್ಪಂದಿಸುವಂಥ ಕೆಲಸವನ್ನು, ಆಯೋಗಕ್ಕೆ ಪತ್ರವನ್ನು ಬರೆಯುವಂಥ ಕೆಲಸವನ್ನು, ಅಥವಾ ನಮ್ಮ ಶಾಸಕರ ಜೊತೆಯಲ್ಲಿ ಸೌಹಾರ್ದತೆ ಚರ್ಚೆ ಮಾಡೋ ಪ್ರಯತ್ನವನ್ನು ಸರ್ಕಾರ ಮಾಡ್ತಾಯಿಲ್ಲ. ಅದನ್ನೇ ಅಲಕ್ಷ್ಯ ಮಾಡಿದರ ಕಾರಣಕ್ಕೋಸ್ಕರವಾಗಿಯೇ ಕಳೆದ ಬಾರಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ಚಳವಳಿಯನ್ನು ಮಾಡಿದ್ವಿ. ಮಾಡಿದ ತಕ್ಷಣವೇ ಈ ರೀತಿಯಾಗಿ ಮಾರಣಾಂತಿಕವಾದಂಥ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಸರ್ಕಾರ ಮಾಡ್ತು. ಅದು ನಮ್ಮ ಮನಸ್ಸಿಗೆ ಭಾಳ ನೋವಾಯಿತು. ಮತ್ತು ಅಷ್ಟು ದಬ್ಬಾಳಿಕೆ ಮಾಡಿ ಮರುದಿವಸನೇ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಪಂಚಮಸಾಲಿಗಳ ಮೀಸಲಾತಿ ಕೇಳುವುದು ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸ್ಬಿಟ್ರು. ಮತ್ತು ನಾವು ಪಂಚಮಸಾಲಿಗಳು ಮೂಲತಃ ಲಿಂಗಾಯತರು, ಥರ್ಡ್ ಬಿ ಒಳಗೆ ಅದೇವಿ, ಅದೇಂಗೆ ಸಂವಿಧಾನ ವಿರೋಧ ಆಗುತ್ತೆ? ಥರ್ಡ್ ಒಳಗೆ ಸುಮಾರು 30-40 ವರ್ಷಗಳಿಂದ ನಮ್ಮ ಸಮುದಾಯದ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡದವರು ಎಲ್ಲ 100ರಲ್ಲಿ ಒಂದು ಶಿಕ್ಷಣದಲ್ಲಿ ಒಂದು ನೌಕರಿ ಪಡ್ಕೊಳಕತ್ತಾರೆ. ಈ ರೀತಿಯಾಗಿ ಅವಮಾನಿಸುವಂಥ ಮಾತನ್ನು ಹೇಳಿದ ಮೇಲೆ ಮತ್ತೆ ಇವರು ಇರೋವರೆಗೂ ಇವ್ರ ಹತ್ರ ಮೀಸಲಾತಿ ಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕಿಂತ ಹೋರಾಟ ನಿರಂತರ ಮಾಡೋಣ. ಆ ಮುಖ್ಯಮಂತ್ರಿಗಳು ಅವರಾಗೆ ಕರೆದು ಚರ್ಚೆ ಮಾಡಿ ಮೀಸಲಾತಿ ಬಗ್ಗೆ ಪೂರಕವಾಗಿ ಚರ್ಚೆ ಮಾಡ್ತೀವಿ ಅಂತೇಳಿ ಅವ್ರು ಕರೆಯೋವರೆಗೂ ಅವ್ರ ಹತ್ರ ಮೀಸಲಾತಿಗೂ ಕೈ ಒಡ್ಡಿ ಬಿಡೋ ಪ್ರಯತ್ನ ಮಾಡಬಾರ್ದು ಅಂತೇಳಿ ತೀರ್ಮಾನ ಮಾಡಿ ಈಗ ಚಳವಳಿನ ನಿರಂತರವಾಗಿ ಮಾಡ್ಕೊಂತ ಹೊಂಟೇವಿ. ಅವ್ರು ಯಾವಾಗ ಯಾವ CM ಕೈಯಲ್ಲಿ ಅಂತ ಅವಕಾಶ ಕೊಡೋಕ್ಕೆ ಅವಕಾಶ ಇದೆ ಗೊತ್ತಿಲ್ಲ. ಅದು ಹೋರಾಟ ಜೀವಂತ ಇಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಪ್ರತಿ ತಾಲೂಕು ಮಟ್ಟದಲ್ಲಿ ಹೋರಾಟವನ್ನು ಮುಂದುವರಿಸೋ ಪ್ರಯತ್ನ ಮಾಡಕತ್ತೀವಿ.
ಈ ಪ್ರಶ್ನೆನ ಹಿಂದೇನೂ ಅನೇಕ ಬಾರಿ ಪ್ರಸ್ತಾಪ ಮಾಡಲಾಗಿತ್ತು. ಈಗಲೂ ಕೂಡ ನೀವು ಸಂವಿಧಾನ ವಿರೋಧಿ ಆಗ್ರಹ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಹೇಳಿದ್ರು ಅನ್ನೋ ಮಾತನ್ನು ಪ್ರಸ್ತಾಪ ಮಾಡಿದಕ್ಕೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. 2Aಗೆ ಪಂಚಮಸಾಲಿಗಳನ್ನ ಸೇರ್ಪಡೆಗೊಳಿಸಿದ್ರೆ ಅಲ್ಲಿ ಪ್ರಬಲವಾಗಿ ವಿರೋಧ ಇರೋದು ಕುರುಬರದ್ದು, 2Aಲ್ಲಿ ಇರ್ತಕ್ಕಂಥವ್ರದ್ದು. ಅವರ ಪಾಲಿನ ಕೆಲ ಮೀಸಲಾತಿ ಆ ಪ್ರಮಾಣ ಏನಿದೆ ಅದನ್ನ ಹಂಚ್ಕೊಳ್ಬೇಕಾಗತ್ತೆ ಅನ್ನೋ ಅಸಮಾಧಾನ. ಎಲ್ಲೋ ಒಂದ್ ಕಡೆ ತಮ್ಮ ಸಮುದಾಯದ ಹಿತರಕ್ಷಣೆಗಾಗಿ ಸಿದ್ದರಾಮಯ್ಯನವರು ಮನಸ್ಸು ಮಾಡ್ತಿಲ್ವಾ? ಈ ಅನುಮಾನ ತಮಗಿದೆಯಾ?
ನನಗೇನೋ ಅನುಮಾನ ಇದೆ, ನಿಜ ಇದೆ, ಅವ್ರಿಗೆ ಹಂಗೆ ಅನಿಸಿರ್ಬೋದು. ಬಟ್ ಅದಕ್ಕೆ ನಾವು ಏನು ಮಾಡಿದ್ವಿ, ಹಿಂದಿನ BJP ಸರ್ಕಾರದಲ್ಲಿ ಈ ಯಾವುದೇ ಸಮುದಾಯಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವೇ 2D ಅಂತ ಹೊಸ ಪ್ರವರ್ಗ ಸೃಷ್ಟಿ ಮಾಡಿದರು. ಕೊನೆಗೆ ಅದನ್ನಾದರೂ ಸಹ ಸುಪ್ರೀಂ ಕೋರ್ಟ್ನಲ್ಲಿ ಇದೆ ಅದು, ಅದನ್ನಾದರೂ ಸಹ ಇವರು ವಿಚಾರಣೆ ಮಾಡಿ ಅದನ್ನಾದರೂ ಸಹ ಅನುಕೂಲ ಮಾಡಿಕೊಡ್ಬೇಕಲ್ಲ. ನೀವು 2A ಒಳಗಾದರೂ ನಮ್ಮನ್ನು ಸೇರಿಸ್ರಿ, 2A ಒಳಗೆ ನಮ್ಮನ್ನು ಸೇರಿಸೋದ್ರಿಂದ ನಿಮಗೇನಾದರೂ ಸಮಸ್ಯೆಗಳು ತೊಂದರೆ ಆಗೋದಾದರೆ ಹಿಂದಿನ BJP ಸರ್ಕಾರ ಬೊಮ್ಮಾಯಿಯವ್ರು ಕೊಟ್ಟಂಥ 2D ಅಂತ ಮೀಸಲಾತಿ ಏನಿತ್ತು ಅದು ಅನುಷ್ಠಾನಕ್ಕೆ ಬಂದಿಲ್ಲ ಇನ್ನೂ. ಅದನ್ನಾದರೂ ಸಹ ನೀವು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರನ್ನಿಟ್ಟು ವಿಚಾರಣೆ ಮಾಡಿ ಅದನ್ನಾದರೂ ಕೊಡೋ ಪ್ರಯತ್ನ ಮಾಡಿರಿ. ಅಕಸ್ಮಾತ್ ನಿಮ್ಗೆ ಅದನ್ನು ಕೊಡೋಕ್ಕೂ ನಿಮ್ಗೆ ಏನಾದರೂ ಇಷ್ಟ ಇಲ್ಲದೆ ಹೋದರೆ ಎಲ್ಲ ಲಿಂಗಾಯತ ಉಪಜಾತಿಗಳನ್ನು ಕೇಂದ್ರ OBC ಮೀಸಲು ಶಿಫಾರಸ್ ಮಾಡಿರಿ, ಕೇವಲ ಶಿಫಾರಸ್ ಮಾಡಿರಿ, ನಿಮಗೆ ಶಿಫಾರಸ್ ಮಾಡೋಂಥ ಅಧಿಕಾರ ಐತಿ, ಶಿಫಾರಸ್ ಮಾಡಿರಿ. ನಾವು ಮತ್ತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅವ್ರಿಗೆ ಆಗ್ರಹ ಮಾಡಿ ಅದನ್ನಾದರೂ ಪಡ್ಕೊಳೋ ಪ್ರಯತ್ನ ಮಾಡ್ತೀವಿ. ನಿಮಗೆ ನಮ್ಮ ಸಮಾಜ ಈ ಬಾರಿ ನಿಮಗೆ ಓಟ್ ಕೊಟ್ಟಿದ್ದಕ್ಕೆ ಈ ಸಮಾಜ ಋಣವನ್ನು ಈಗಾದರೂ ಮಾಡಿ ತೀರಿಸ್ರಿ ಅಂತೇಳಿ ಸ್ವತಃ ಗೃಹ ಕಚೇರಿ ಕೃಷ್ಣಾದಲ್ಲಿ ಕಳೆದ 2018 2024ರ ಅಕ್ಟೋಬರ್ 18ರಲ್ಲಿ ಮುಖ್ಯಮಂತ್ರಿ ಕರೆದ ಸಭೆಯಲ್ಲಿ ಈ ಮನವಿ ಮಾಡ್ಕೊಂಡು ಅದನ್ನಾರು ಮಾಡ್ರಿ ಮುಖ್ಯಮಂತ್ರಿಗಳಂತೇಳಿ. ಅದ್ರ ಬಗ್ಗೆ ನಾವೇನೋ ಈ ಸರಿ ಸದ್ಯಕ್ಕೇನೋ ಮಾತಾಡಲ್ಲ ಅಂದರು. ಅದಕ್ಕೋಸ್ಕರ ಹೋರಾಟ ಮಾರ್ಗ ಹಿಡಿದ್ವಿ. ಈ ರೀತಿಯಾಗಿರ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಅಲಕ್ಷ್ಯ ಮಾಡಿ ಅವತ್ತು ಲಾಠಿ ಚಾರ್ಜ್ ಮಾಡಿದ್ದು ನಮಗೆ ನೋವನ್ನು ಉಂಟು ಮಾಡಿದೆ.
ಈಗ ಬಿಜೆಪಿ ಸರ್ಕಾರ ಇರ್ತಾ ತಂದ 2D ಅದ್ರ ಬಗ್ಗೆ ಮರುಚಿಂತನೆಯನ್ನ ಮಾಡಬೇಕು, ಈಗಿನ ಸರ್ಕಾರ ಅದ್ರ ಬಗ್ಗೆ ಗಮನ ಕೊಡಬೇಕು ಅನ್ನೋದು ನಿಮ್ಮ ಕಳಕಳಿ ಕಾಳಜಿ. ಬಟ್ ಅದಕ್ಕೆ ಬೆಂಬಲವಾಗಿ ಮಾತನಾಡುವವರು ಅಟ್ಲೀಸ್ಟ್ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿದ್ದಾರಾ? ಈ ಹೋರಾಟ ತಾವು ಪ್ರಾರಂಭ ಮಾಡಿದಾಗ ಇದೇ ಕಾಂಗ್ರೆಸ್ ಪಕ್ಷದ ಅನೇಕ ಘಟಾನುಘಟಿ ನಾಯಕರು ಕೂಡ ತಮ್ಮ ಬೆಂಬಲವಾಗಿ ನಿಂತಿದ್ರು, ಈಗಿದ್ದಾರಾ ಅವರೆಲ್ಲ?
ನೋಡ್ರಿ, ಬೆಂಬಲವಾಗಿ ಮಾಜಿಗಳಿದ್ದಾಗ ಅವ್ರ ಸರ್ಕಾರ ಇಲ್ಲದೇ ಇದ್ದಾಗ ಬೆಂಬಲವಾಗಿ ನಿಂತರು, ದುಡಿದ್ರು, ಎಲ್ಲ ಮಾಡಿದರು. ಅಧಿಕಾರ ಸಿಕ್ಕ ಮೇಲೆ ಯಾರೂ ಸಹ ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡ್ತಿಲ್ಲ. ಕೆಲವರು ಮಾತಾಡಕತ್ತಾರೆ, ಕೆಲವರು ಕೊನೆ ಪಕ್ಷ ಮುಖ್ಯಮಂತ್ರಿ ಒತ್ತಡ ಹಾಕೋ ಕೆಲಸವನ್ನು ಮಾಡಕತ್ತಾರೆ. ಇನ್ನು ಬಹುತೇಕರು ಎಲ್ಲಿ ನಾವು ಒತ್ತಡ ಹಾಕಿದರೆ ಎಲ್ಲಿ ಸರ್ಕಾರದವರು ನಮ್ಮ ಪಕ್ಷದ ಹೈಕಮಾಂಡು ನಮ್ಮ ಮೇಲೆ ತಪ್ಪು ತಿಳ್ಕೊಂಡಂತು, ಎಲ್ಲಿ ನಮ್ಮನ್ನು ದೂರ ಇಡ್ತಾರೋ ಅಥವಾ ನಮ್ಗೆ ಎಲ್ಲಿ ಮಂತ್ರಿ ಸ್ಥಾನವನ್ನು ಕೊಡೋದಿಲ್ವೋ, ಈ ಒಂದು ಕಾರಣಕ್ಕೋಸ್ಕರ ಅವರನ್ನು ಖುಷಿ ಪಡಿಸ್ಲಿಕ್ಕೋಸ್ಕರವಾಗಿ ಈ ಹೋರಾಟವನ್ನು ವಿರೋಧಿಸೋದ ಪ್ರಯತ್ನವನ್ನು ಇವತ್ತು ನಮ್ಮ ಪಕ್ಷದ ಕೆಲವು ಶಾಸಕರುಗಳು ಇವತ್ತು ಇಂಡೈರೆಕ್ಟಾಗಿ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ.
ಸ್ವಾಮೀಜಿ, ಎಲ್ಲೋ ಒಂದ್ ಕಡೆ ನಿಮಗೆ ಆರಂಭಿಕ ದಿನಗಳಲ್ಲಿ ನಿಮ್ಮದೇ ಸಮುದಾಯದ ಇನ್ನಿತರೆ ಸ್ವಾಮೀಜಿಗಳಿಂದ ಸಿಕ್ಕ ಬೆಂಬಲ ಕೂಡ ಇತ್ತೀಚೆಗೆ ಕಾಣ್ತಾ ಇಲ್ಲ ಅಂತ ಅನ್ನಿಸ್ತಾ ಇಲ್ವಾ? ಒಬ್ಬಂಟಿ ಆಗ್ಬಿಟ್ರೆ ಈ ಹೋರಾಟದಲ್ಲಿ? ಅದರಲ್ಲೂ ಈ ಲಾಠಿ ಪ್ರಯೋಗ ಮಾಡಿದ ನಂತರದಲ್ಲೂ ಕೂಡ ನಿಮ್ಮ ಬೆಂಬಲವಾಗಿ ಯಾರು ಬರಲೇ ಇಲ್ಲ. ಇಷ್ಟೆಲ್ಲ ಲಾಠಿ ಪ್ರಹಾರ ಆದ್ರೂ ಕೂಡ ಹೋರಾಟವನ್ನ ಮುಂದುವರಿಸ್ತಿದ್ದೀರಿ, ಈಗಲೂ ನಿಮಗೆ ಬೆಂಬಲ ಕೊಡ್ತಾ ಇಲ್ಲ.
ಅಲ್ಲ, ಆರಂಭದಿಂದಲೂ ಯಾರೂ ಬೆಂಬಲ ಕೊಟ್ಟೇ ಇಲ್ಲ.
ಬಟ್ ಕೆಲವರೆಲ್ಲ ರ್ಯಾಲಿ ಮಾಡಿದಾಗ ಮಧ್ಯದಲ್ಲಿ ಬಂದು ಸೇರ್ಕೊಂಡವರು, ಕಡೆಗೆ ಬಂದು ಈ ಕೀರ್ತಿಯನ್ನ ಕ್ಲೈಮ್ ಮಾಡ್ಕೊಂಡವರು ನಾವು ಗಮನಿಸಿದ್ದೀವಿ.
ಆರಂಭದಿಂದ ಯಾರು ಬೆಂಬಲ ಕೊಟ್ಟಾರ? ಕೊಟ್ಟಿಲ್ಲ. ಅವರವರು ವ್ಯಾಪ್ತಿಯಲ್ಲಿ ಅವ್ರು ಬೆಂಬಲ ಕೊಡ್ಕೊಂತ ಹೋದ್ರು ಬೇರೆ ಕಡೆಗೆ. ಅಲ್ಲ, ಬಂದು ಅಲ್ಲ ಅಲ್ಲ ಅವರು ಕರೆಕ್ಟ್ ಬಂದು ಬೆಂಬಲ ಕೊಟ್ಟರು. ಆಮೇಲೆ ನಮ್ಮ ಹೋರಾಟ ಅವ್ರಿಗೆ ಇಷ್ಟ ಆಗಲಿಲ್ಲ, ಅವರು ಬೇರೆ ರೀತಿ ಹೋರಾಟ ಮಾಡ್ತಂತ ಹೇಳಿದ್ದಾರೆ.
ಹ್ಮ್
ಮತ್ತು ಬಹುತೇಕ ಯಾವುದೇ ಮಠಾಧೀಶರು ಬಹಿರಂಗವಾಗಿ ಸಹಮತ ವ್ಯಕ್ತಪಡಿಸಿದ್ದಾರೆ. ಆದರೆ ನೇರವಾಗಿ ಬಹಿರಂಗವಾಗಿ ನಮ್ಮ ಜೊತೆಲಿ ಬಂದು ಬೆಂಬಲ ಕೊಡುವಂಥ ಕೆಲಸವನ್ನು ಬಹುತೇಕ ಇದುವರೆಗೆ ಯಾರೂ ಮಾಡಿಲ್ಲ. ಮಾರಲ್ ಸಪೋರ್ಟ್ ಮಾಡಿದ್ದಾರೆ, ಈಗಲೂ ಮಾಡ್ತಾಯಿದ್ದಾರೆ, ಮುಂದೂ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ, ಕೊನೆ ಪಕ್ಷ ಲಾಠಿ ಚಾರ್ಜ್ ಮಾಡಿದಾಗ ಅಲ್ಲೇ ಆದಾಗ ಅದ್ರ ಖಂಡಿಸೋ ಪ್ರಯತ್ನವನ್ನು ಧರ್ಮಗಳು ಕೆಲವರು ಮಾಡಿದ್ದಾರೆ. ಬಹುತೇಕ 70% ಯಾರೂ ಮಾಡಲಿಲ್ಲ.
ಹ್ಮ್
ಯಾಕೆಂದರೆ ಇವತ್ತು ಪಂಚಮಸಾಲಿ ಸಮುದಾಯ ಎಲ್ಲ ಮಠಮಾನ್ಯಗಳಿಗೆ ಗೌರವ, ಭಕ್ತಿ, ಆದರಗಳನ್ನು, ದವಸ ದಾನಗಳನ್ನು ಕೊಟ್ಟು ತಂದೆಯಾಗಿರ್ತಕ್ಕಂಥ ಶಿಷ್ಯ ಪರಂಪರೆ ಮುಂದುವರ್ಸ್ಕೊಂಡು ಹೋಗಿದೆ. ಈ ಸಮಾಜದ ಮೇಲೆ ಲಾಠಿ ಚಾರ್ಜ್ ಆದಾಗ ಅದು ಖಂಡಿಸೋ ಪ್ರಯತ್ನವನ್ನು ಕೆಲವು ಸ್ವಾಮೀಜಿಗಳು ಬಿಟ್ಟರೆ ಯಾರೂ ಮಾಡಲಿಲ್ಲ. ಅದು ನಮಗೆ ಬೇಸರ ಉಂಟಾಗಿದೆ.
ಹ್ಮ್ ಈಗ ಮುಖ್ಯಮಂತ್ರಿಗಳು ಅವರಾಗೆ ಕರೆದು ಮಾತನಾಡುವವರೆಗೂ ನಾವು 2A ಮೀಸಲಾತಿಗಾಗಿ ಸರ್ಕಾರದ ಮುಂದೆ ಡಿಮಾಂಡ್ ಇಡೋದಿಲ್ಲ ಅಂತ ಹೇಳಿ ತಾವು ಹೇಳ್ತಿದ್ದೀರಿ. ಬಟ್ ನಂಗೆ ಗೊತ್ತು ರಾಜಕೀಯಕ್ಕೆ ನೀವು ಹೋಗೋದಿಲ್ಲ, ರಾಜಕೀಯ ಮಾತನಾಡೋದು ಇಲ್ಲ ಅಂತ ಹೇಳಿ. ಆದ್ರೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರಾ ಇಲ್ವಾ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗ್ತಿರೋ ಸಂದರ್ಭದಲ್ಲಿ ಯಾರು ಕರೀತಾರೆ, ಯಾವಾಗ ಕರೀತಾರೆ, ಇದೊಂಥರದಲ್ಲಿ ಅನಿಶ್ಚಿತತೆ ಇಲ್ವಾ ಅಂತ.
ಹೌದು, ಅನಿಶ್ಚಿತ ಇದೆ. ಯಾಕೆಂದರೆ ಅದು ಅವ್ರ ಪಕ್ಷದ ವಿಚಾರದ ಆಂತರಿಕ ವಿಚಾರ, ಪಕ್ಷದ ಮುಖ್ಯಮಂತ್ರಿಗಳ ಬಗ್ಗೆ ಅದೇನಂತ ನಾನು ಹೇಳೋಕ್ಕೆ ಹೋಗಲ್ಲ. ನನಗೇನಪ್ಪ ಅಂದರೆ ಅವರು ಮುಖ್ಯಮಂತ್ರಿ ಅಧಿವೇಶನದಲ್ಲಿ ಈ ರೀತಿಗೆ ಮಾತಾಡಿದ ಮೇಲೆ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ, ಅವರಾಗಿ ಕರೆದು ನಮಗೆ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತೀವಿ, ಅದು ಪೂರಕ ಸ್ಪಂದಿಸ್ತೀವಿ ಅಂತ ಹೇಳೋವರೆಗೂ ಅವ್ರ ಹತ್ರ ನಾವು ಮೀಸಲಾತಿ ಡಿಮ್ಯಾಂಡ್ ಇಡೋಕ್ಕೆ ಹೋಗಲ್ಲ. ಬಟ್ ಆ ಮೀಸಲಾತಿ ಹೋರಾಟವನ್ನು ಪ್ರತಿ ಗ್ರಾಮ, ಪ್ರತಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಹೋಗ್ತೀವಿ. ಸರ್ಕಾರ ನಡ್ಕೊಂಡಿಂಥ ರೀತಿ ನೀತಿಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸ್ತೀವಿ. ಜನ ಏನು ತೀರ್ಮಾನ ಕೊಡ್ತಾರೋ, ಏನು ನಿರ್ಧಾರ ಹೇಳ್ತಾರೋ ಆ ನಿರ್ಧಾರಗಳನ್ನು ಪ್ರಕಟಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಈಗ ಸಮುದಾಯದ ಜನರಿಗಾದ್ರೂ ವಿಶ್ವಾಸ ಉಳಿದಿದ್ಯಾ? ಹೀಗೆ ಶಾಂತ ಮಾರ್ಗದಿಂದ ಸಾಕಷ್ಟು ತಾಳ್ಮೆಯನ್ನ ವಹಿಸಿ ಅವ್ರು ಕರೆದು ಮಾತನಾಡಿಸ್ಲಿ ಅಂತ ಹೇಳಿ ಕಾದು ಕುಳಿತು ಮಾಡ್ತಾ ಇರುವ ಈ ಹೋರಾಟದ ಬಗ್ಗೆ ಸಮುದಾಯದ ಜನರಿಗೆ ಒಪ್ಪಿಗೆ ಇದೆಯಾ? ಯಾಕಂದ್ರೆ ಈ ಸಾಕಷ್ಟು ವರ್ಷಗಳು ಕಳೀತಾ ಬರ್ತಾ ಇದೆ, ಹೋರಾಟಕ್ಕೆ ಫಲ ಸಿಗ್ತಿಲ್ಲ ಅನ್ನೋ ಆ ತುಡಿತ ಏನಾದ್ರೂ ಕಾಣೋಕ್ ಸಿಗ್ತಾ ಇದೆಯಾ ಅಂತ?
ಅಲ್ಲ, ಜನರಿಗೆ ಒಂದು ಭರವಸೆ ಇದೆ. ಬಟ್ ಈಗಿನ ಸರ್ಕಾರ ನಡ್ಕೊಂಡ ರೀತಿ ಬಗ್ಗೆ ಜನರಿಗೆ ಇವ್ರು ಮೀಸಲಾತಿ ಕೊಡ್ತಾರಂತ ವಿಶ್ವಾಸ ಯಾರಿಗೂ ಉಳಿದಿಲ್ಲ. ಆದರೆ ಮುಂದೆ ಯಾರು ಬರ್ತಾರೆ ನೋಡೋಣ. ಮುಂದೆ ಮೀಸಲಾತಿ ಕೊಡುವಂಥ ಆ ಸುವರ್ಣಾವಕಾಶ ಯಾರು ಪಾಲಿಗೆ ಸಿಗುತ್ತೋ, ಆ ದೇವರು ಯಾರಿಗೆ ಮುಖಾಂತರ ಕೊಡಿಸ್ತಾನೋ ಗೊತ್ತಿಲ್ಲ. ಆದರೆ ಅಲ್ಲಿವರೆಗೂ ಮೀಸಲಾತಿ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ರೆ ಆ ಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ಎದುರುಗಡೆ ವಾಲ್ಮೀಕಿ ಜನಾಂಗದ ಮೀಸಲಾತಿ ಹೋರಾಟ, ನಂತರದಲ್ಲಿ ಮಾದಿಗ ಮೀಸಲಾತಿ ಹೋರಾಟ, ಮರಾಠ ಮೀಸಲಾತಿ ಹೋರಾಟ, ಆ ಎಲ್ಲ ಹೋರಾಟಗಳು ಇದೇ ರೀತಿಯಾಗಿ ಅವು 30 ವರ್ಷ ನಡ್ಕೊಂತ ಬಂದಮೇಲೆ ಕೊನೆಗೆ ಅವಕಾಶನ ಪಡ್ಕೊಂಡು ಅದೇ ರೀತಿಯಾಗಿ ನಮ್ಮ ಸಮಾಜಕ್ಕೆ 5 ವರ್ಷದ ನಿರಂತರ ಹೋರಾಟ ಐತೆ. ಇದು 8ನೇ ಹಂತದ ಹೋರಾಟ. ಒಂದು ವಿಶ್ವಾಸ ಐತಿ, ಇವತ್ತಲ್ಲ ನಾಳೆ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ. ಹಾಗಾಗಿ ನಮ್ಮದು ಹೋರಾಟ ಯಾವುದೇ ಪಕ್ಷದ ವಿರುದ್ಧ, ಯಾವುದೇ ಜಾತಿಯ ವಿರುದ್ಧ, ಯಾವುದೇ ಸರ್ಕಾರ ವಿರುದ್ಧ ಹೋರಾಟ ಅಲ್ಲ. ನಮ್ಮ ಹೋರಾಟ ಸರ್ಕಾರ ಮಾಡುವಂಥ ಅವ್ಯವಸ್ಥೆಯ ವಿರುದ್ಧ ಹೋರಾಟ, ಸರ್ಕಾರ ನಡ್ಕೊಳ್ಳುವಂತಹ ಆ ಒಂದು ಅಲಕ್ಷ್ಯ ನೀತಿಯ ವಿರುದ್ಧವಾಗಿರ್ತಕ್ಕಂಥ ಹೋರಾಟ, ಸರ್ಕಾರ ಮಾಡುವಂಥ ಉದಾಸೀನತೆ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಹೊರತು ವ್ಯಕ್ತಿ, ಜಾತಿ, ಪಕ್ಷದ ವಿರುದ್ಧ ಹೋರಾಟ ಅಲ್ಲ.
ಸ್ವಾಮೀಜಿ, ಈಗ 2D ಬಗ್ಗೆ ನೀವು ಮಾತನಾಡ್ತಾ ಇದ್ರಿ, ಕೋರ್ಟ್ನಲ್ಲಿದೆ, ಅದನ್ನ ಅಟ್ಲೀಸ್ಟ್ ಅದನ್ನ ಅಡ್ರೆಸ್ ಮಾಡೋ ಪ್ರಯತ್ನ ಸರ್ಕಾರದ ಭಾಗವಾಗಿ ಮಾಡ್ಬೇಕಾಗುತ್ತೆ ಪ್ರತಿನಿಧಿಗಳು ಅಂತ ಹೇಳಿ. ಸೊ ಅದ್ರ ಸ್ಟೇಟಸ್ ಹೇಳ್ಬೋದಾ ಮತ್ತೊಮ್ಮೆ ವೀಕ್ಷಕರ ಗಮನಕ್ಕಾಗಿ ಹಾಗೆ ಸಮುದಾಯದ ಜನರ ಗಮನಕ್ಕಾಗಿ? ಏನ್ ನಡೀತಾ ಇದೆ ಸದ್ಯಕ್ಕೆ, ಕೋರ್ಟ್ನಲ್ಲಿ ಯಾವ ಹಂತದಲ್ಲಿದೆ, ಸರ್ಕಾರವಾಗಿ ಏನ್ ಮಾಡೋ ಸಾಧ್ಯತೆಗಳಿದೆ ಅಂತ ಹೇಳಿ?
ನೋಡಿ, ಅವತ್ತಿನ ಕಾಲದಲ್ಲಿ 2D ಮೀಸಲಾತಿಯನ್ನು ಘೋಷಣೆ ಮಾಡಿದಾಗ ಅವತ್ತು ಕೆಲವರು ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಮೀಸಲಾತಿ ಘೋಷಣೆ ಮಾಡಿದ್ದು ಜನಾಂಗದ ಘರ್ಷಣೆಗೆ ಒಡಪು ಮಾಡುತ್ತೆ ಅಂತೇಳಿ ತಪ್ಪು ಕಲ್ಪನೆ ಮೂಡಿದರು. ಕೂಡಲೇ ಅವತ್ತಿನ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿ ಹಾಕಿದರು, ಇಲ್ಲ ಚುನಾವಣೆ ಮುಗಿಯೋವರೆಗೂ ಅದನ್ನು ನಾವು ಯಾವ ಕಾರಣಕ್ಕೂ ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಿದ್ರು ಅದನ್ನು. ಅದಾದ ಮೇಲೆ ಸರ್ಕಾರ ಬದಲಾವಣೆ ಆಯಿತು. ಈ ಸರ್ಕಾರ ಆ ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ 2D ಮೀಸಲಾತಿಯ ವಿಚಾರಣೆಯನ್ನು ಒಬ್ಬ ಅಡ್ವೊಕೇಟ್ ಜನರಲ್ ಮುಖಾಂತರವಾಗಿಯೋ ಒಬ್ಬ ವಕೀಲರನ್ನ ಇಟ್ಬಿಟ್ಟು ನಮ್ಮ ಜನಾಂಗದ ಕಾಳಜಿ ಇದ್ದಿದ್ದೇ ಆದರೆ ಅದರ ಮುಂದೆ ಅದನ್ನು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡುವಂಥ ವಿಚಾರಣೆ ಮಾಡೋ ಮೂಲಕವಾಗಿ ಅದಕ್ಕೆ ನ್ಯಾಯವಾದ ಒದಗಿಸೋ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿತ್ತು. ಅದನ್ನಾರ ಮಾಡ್ರಿ ಅಂತ ಹೇಳಕತ್ತೇವಲ್ಲ, ಅದರ ಮಾಡಿ ಕೊನೆ ಎಷ್ಟೋ 7% ಐತೆ ಅದು, ಅದು ಎಲ್ಲ ಲಿಂಗಾಯತನ್ನು ಸೇರಿಸಿದ್ದಾರೆ. ಈ ಮೂಲಕ ಆ ಕೊನೆ ಪಕ್ಷ 2A ಸಿಗೋವರೆಗಾದರೂ 2D ಮೀಸಲಾತಿಗಳಾದರೂ ನಮ್ಮ ಮಕ್ಕಳು ವಿದ್ಯಾಗ ಮತ್ತು ಶಿಕ್ಷಣ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಅದನ್ನು ಮಾಡ್ರಿ ಅಂತೆಲ್ಲ ಮನವಿ ಕೊಟ್ವಿ, ಅದನ್ನು ಮಾಡಲಿಲ್ಲ, ಅದನ್ನು ಹಂಗೆ ಉಳ್ಕೊಂಡಿದೆ ಅದನ್ನು. ಹಾಗಾಗಿ ಅದನ್ನು ಆ ವಿಚಾರಣೆಯೂ ಇವ್ರು ಮಾಡೋಕ್ಕಾಗ್ತಿಲ್ಲ, ಅದು ಹಾಗೆ ಉಳ್ಕೊಂಡಿದೆ. ಕೊನೆ ಪಕ್ಷ ಯಾರು ಅದ್ರ ಬಗ್ಗೆ ಆ ಕೇಸ್ ಹಾಕಿದ್ದಾರೆ ಅವ್ರನ್ನ ಕರೆದು ಮನವೊಲಿಸಿ ಅವ್ರ ಕೇಸ್ ವಿತ್ಡ್ರಾ ಮಾಡಿಕೊಂಡ್ರೆ ಕೊನೆ ಪಕ್ಷ ಅದುವಾರು ಇಂಪ್ಲಿಮೆಂಟ್ ಆಗಲಿಕ್ಕೆ ಸಾಧ್ಯ ಬಗ್ಗೆ ಅದನ್ನು ಮೌನವಾಗಿದ್ದಾರೆ. ಯಾಕೆ ಒಕ್ಕಲಿಗರಿಗೆ 2C, ನಮಗೆ 2D ಎರಡನ್ನೂ ಕೊಟ್ಟರು. ಎರಡೂ ಸಮಾಜಕ್ಕೆ ಇವತ್ತೊಂದು ರೀತಿ ನಿರಾಶೆ ಆಗಿದೆ, ಏನೂ ಮಾಡ್ತಾಯಿಲ್ಲ ಅಂತೇಳಿ.
ಸ್ವಾಮೀಜಿ, ದಯಮಾಡಿ ಸಂಪರ್ಕದಲ್ಲಿ ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸಿ ಮತ್ತೊಮ್ಮೆ ನಿಮ್ಮನ್ನು ಮಾತನಾಡಿಸ್ತೀನಿ. ಈಗ ಮೀಸಲಾತಿ ಬೇಕು ಅನ್ನೋ ಆಗ್ರಹ ಏನೋ ಇದೆ, ಆದ್ರೆ ಸರ್ಕಾರ ಸ್ಪಂದಿಸ್ತಿಲ್ಲ ಅನ್ನೋ ಬೇಸರ ಕೂಡ ಇದೆ. ಇವತ್ತು ಕೂಡ ಪ್ರತಿಭಟನೆ ಮಾಡಿದ್ದು ಮೀಸಲಾತಿಗಾಗಿ ಆಗ್ರಹಿಸಿ ಅಲ್ಲ, ಆದ್ರೆ ಕಳೆದ ಬಾರಿ belagavi ಯಲ್ಲಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಆದ ಲಾಠಿ ಪ್ರಹಾರ, ಈ ಲಾಠಿ ಪ್ರಹಾರವನ್ನ ಖಂಡಿಸಿ ಅದನ್ನ ಮರಿಬಾರದು ಸಮುದಾಯದ ಜನ, ಹಾಗೆ ಸರ್ಕಾರ ಕೂಡ ಯಾವ ರೀತಿಯಾಗಿ ನಡೆಸ್ಕೊಳ್ತು ಹೋರಾಟಗಾರರನ್ನ, ಪ್ರತಿಭಟನಾಕಾರರನ್ನ, ಹಾಗೆ ಸ್ವಾಮೀಜಿಯನ್ನ ಅನ್ನೋದನ್ನ ನೆನಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಹೋರಾಟವನ್ನ ಮಾಡ್ಲಾಯ್ತು ಅಂತ ಹೇಳಿ ಸ್ವಾಮೀಜಿ ಹೇಳ್ತಾ ಇದ್ರು. ಬ್ರೇಕಿಂಗ್ ಅಪ್ಡೇಟ್ ಕಡೆಗೆ ನಾವು ಗಮನ ಕೊಡೋಣ. ರಾಜಕೀಯ ಹಿತಾಸಕ್ತಿ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಪಕ್ಷ ಯಾವ ಪಕ್ಷ ಆಡಳಿತದಲ್ಲಿ ಇದೆ ಅನ್ನೋದು, ಅದಕ್ಕೆ ನಿಜವಾಗ್ಲೂ ಕೂಡ ಮೀಸಲಾತಿ ಕೊಡೋ ನಿಟ್ಟಿನಲ್ಲಿ ಆಸಕ್ತಿ ಉಳಿದಿದೆಯಾ ಇಲ್ವಾ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಈಗಷ್ಟೇ ಸ್ವಾಮೀಜಿಗಳು ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ರು.
ನಮ್ಮ ಹೋರಾಟವನ್ನ ಹತ್ತಿಕ್ಕುವ ಷಡ್ಯಂತ್ರ ನಡೀತಿದೆ ಅಂತ ಹೇಳಿ ಪಂಚಮಸಾಲಿ ಶ್ರೀಗಳು ಹೇಳಿಕೆಯನ್ನ ನೀಡಿದ್ದಾರೆ. ಕೆಲವರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಿದ್ದಾರೆ, ಅವರಿಗೆ ಸದಾ ಚಿರಋಣಿ. ಮೀಸಲಾತಿ ಕೊಡುವ ಸುವರ್ಣಾವಕಾಶ ಯಾರಿಗೆ ಸಿಗತ್ತೆ ನೋಡೋಣ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ನಮ್ಮ ಜೊತೆಯಲ್ಲಿ ಖುದ್ದು ಜಯಮೃತ್ಯುಂಜಯ ಶ್ರೀಗಳು ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ತಾ ಇದ್ರು. ಈ ಹೋರಾಟ ಹಾಗೆ ಸರ್ಕಾರದ ಮೇಲಿದ್ದ ಭರವಸೆ ಹುಸಿಯಾಗ್ತಾ ಇರೋದು ಹಾಗೆ ಬೇಸರದ ಬಗ್ಗೆ ಸ್ವಾಮೀಜಿ ನೇರವಾಗಿ ಬೆಂಬಲ ಅಂತ ಹೇಳಿ ಈಗಲೂ ಕೂಡ ರಾಜಕಾರಣಿಗಳಿಂದ ನಾನು ಪಕ್ಷಾತೀತವಾಗಿ ಕೇಳ್ತಾ ಇದ್ದೀನಿ, ಇದೆಯಾ ಈ ಹೋರಾಟಕ್ಕೆ? ನಿಮ್ಮದೇ ಸಮುದಾಯದ ಅನೇಕ ಜನಪ್ರತಿನಿಧಿಗಳಿದ್ದಾರೆ, ಅವರಾದ್ರೂ ನಿಜವಾಗ್ಲೂ ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ಮೀಸಲಾತಿ ಸಿಗಬೇಕು ಅಂತ ಹೇಳಿ ಬೆಂಬಲವಾಗಿ ನಿಂತಿದ್ದಾರಾ ಅಂತ?
ಬೆಂಬಲ ನಿಂತಿದ್ದಾರಲ್ಲ ನೋಡ್ರಿ. ಕೆಲವರು ಈಗ basanagouda patil yatnal ಅವರಾಗಿರಲಿ, cc ಪಾಟೀಲರಾಗಿರಲಿ, ವಿನಯ್ ಕುಲಕರ್ಣಿ ಅವರು, ಅರವಿಂದ್ ಬೆಲ್ಲದವರು, ಆಮೇಲೆ ರಾಜೇಗೌಡ ಕಾಗೆ ಅವರಾಗಿರ್ಬೋದು, ಆಮೇಲೆ ನಮ್ಮ ಸಿದ್ದು ಸವದಿ ಅವರು, ಹಿರಣ್ಣ ಕಡಾಡಿ ಅವರು, ಮತ್ತು ಇನ್ನು ಅನೇಕ ಜನ ಇವತ್ತು ಬಹಿರಂಗವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಇನ್ನು ಕೆಲವರು ಎಲ್ಲೇ ಒಂದು ಕಡೆ ಪಕ್ಷಕ್ಕೆ ಯಾಕೆ ಮುಜುಗರ ಆಗಬೇಕು ಅಂತ ಕಾರಣಕ್ಕೋಸ್ಕರವಾಗಿ ಮಾನಸಿಕವಾಗಿ ನಮ್ಮ ಜೊತೆಗಿದ್ದಾರೆ, ಬಹಿರಂಗ ನಿಂತಿಲ್ಲ. ಆ ಕಾರಣಕ್ಕೋಸ್ಕರ ಎಲ್ಲರೂ ಜನಪ್ರತಿನಿಧಿಗಳು ಬೆಂಬಲವಾಗಿ ನಿಂತ್ರೇ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭ್ರಮೆಯೂ ನಮಗಿಲ್ಲ. ಜನರ ಹೋರಾಟದ ಮೂಲಕ ಎಂಥ ಸರ್ಕಾರಗಳು ಸಹ ಆ ಒಂದು ಹೋರಾಟಕ್ಕೆ ಮಾನ್ಯತೆ ಕೊಡಬೇಕಾಗತ್ತೆ, ನ್ಯಾಯ ಕೊಡಲೇಬೇಕಾಗತ್ತೆ. ಮರಾಠ ಮೀಸಲಾತಿ ಹೋರಾಟ ನೆನಪಿಸ್ಕೊಳ್ರಿ ನೀವೆಲ್ಲ. ಮರಾಠ ಸಮಾಜದ ಶಾಸಕರು ಮಹಾರಾಷ್ಟ್ರದಲ್ಲಿ ಯಾರೂ ಬೆಂಬಲ ನಿಂತ್ಕೊಳ್ಳಿಲ್ಲ. ಜನರ ಹೋರಾಟವೇ ದೊಡ್ಡ ಶಕ್ತಿಯಾಗಿ ಸರ್ಕಾರ ಅವ್ರಿಗೆ ಮೀಸಲಾತಿ ಕೊಡ್ತು. ಹಾಗಾಗಿ ಜನಪ್ರತಿನಿಧಿಗಳ ಬೆಂಬಲವನ್ನು ಪಡೆದುಕೊಳ್ಳೋಣ. ಒಂದು ವೇಳೆ ಅವರು ಬೆಂಬಲ ಪಡ್ಕೊಳ್ಳಿಕ್ಕೆ, ಆ ಬೆಂಬಲ ಕೊಡಲಿಕ್ಕೆ ಅವ್ರಿಗೇನಾದರೂ ಅವ್ರ ಪಕ್ಷದ ಸಿದ್ಧಾಂತಗಳು, ಪಕ್ಷದ ಆದೇಶಗಳೇನೋ ಬಂದು ಬೆಂಬಲ ಕೊಡದೇ ಇದ್ದರೆ ಜನಸಾಮಾನ್ಯ ಕರ್ಕೊಂಡು ಹೋರಾಟ ಮಾಡಿ ಸರ್ಕಾರ ಕಣ್ತೆರೆಸೋ ಕೆಲಸವನ್ನು ಮಾಡ್ತೀನಿ.
ನಿಜವೇ, ಆದ್ರೆ ನಿಜವಾಗ್ಲೂ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇದ್ದಿದ್ದು ನಿಜವಾದ್ರೆ ಇಷ್ಟು ವರ್ಷಗಳ ಸಂಘರ್ಷದ ಅವಶ್ಯಕತೆ ಇತ್ತಾ? ಆಯ್ತು, ನೀವು ಹೇಳ್ತಿದ್ರಿ ಬಿಜೆಪಿ ಸರ್ಕಾರ ಇರೋ ಸಂದರ್ಭದಲ್ಲಿ ಅವರಿಗೆ ಈ ಬೇಡಿಕೆಗೆ ಸ್ಪಂದಿಸುವ ಮನಸ್ಥಿತಿನಾದ್ರೂ ಇತ್ತು, ಈಗಿಲ್ಲ ಅಂತ ಹೇಳಿ. ಆದ್ರೆ ಈಗಿರುವ ಸರ್ಕಾರದ ಭಾಗವಾಗಿಯೂ ಕೂಡ ಅನೇಕ ಪಂಚಮಸಾಲಿ ಪ್ರತಿನಿಧಿಗಳಿದ್ದಾರಲ್ಲ, ಅವರಿಂದಲೂ ಕೂಡ ಒತ್ತಡ ಅನ್ನೋದು ಬರ್ಬೇಕಲ್ವಾ? ಆ ಒತ್ತಡ ಇದೆ ಅನ್ನೋ ಹಾಗಿದ್ರೆ ಅಟ್ಲೀಸ್ಟ್ ಸರ್ಕಾರ ಚಿಂತನೆ ಮಾಡ್ತಿದೆ ಅನ್ನೋ ಸೂಚನೆ ಆದ್ರೂ ಸಿಗ್ಬೇಕಾಗಿತ್ತಲ್ವಾ? ಸಿಗ್ತಿಲ್ಲ ಈಗ.
ಅವರಿಗೆ ಮಾತಾಡುವ ಸ್ವಾತಂತ್ರ್ಯವನ್ನೇ ಸರ್ಕಾರ ಕೊಟ್ಟಿಲ್ಲ ಅವರು ನಮ್ಮ ಶಾಸಕರಿಗೆ. ಅಧಿವೇಶನ ಮಾತಾಡ್ಲಿಕ್ಕೆ ಹೋಗಿ ಪತ್ರ ಕೊಟ್ಟು ಬಂದು ಸ್ಪೀಕರ್ಗೆ ಮಾತಾಡ್ಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ಮತ್ತು ಕೊನೆ ಪಕ್ಷ ಅವಕಾಶ ಕೊಡದೇ ಇದ್ದಾಗ ತಮ್ಮ ಹಕ್ಕನ್ನು ಮಾತಾಡುವಂಥ ಪ್ರಯತ್ನವನ್ನು ಶಾಸಕರು ಮಾಡಬೇಕಾಗಿತ್ತು. ಇವ್ರು ಯಾರೂ ಮಾಡ್ತಾಯಿಲ್ಲ. ಹಾಗಾಗಿ ಇಡೀ ಸಮಾಜ ಜನರಿಗೆ ಬೇಸರ ಉಂಟಾಗಿದೆ. ಏನಪ್ಪ, ಸರ್ಕಾರ ರಚನೆ ಆದಮೇಲೆ ಆ ಪಕ್ಷದ ಒಳಗಿರ್ತಕ್ಕಂಥ ಶಾಸಕರು ಮಾತಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ರು, ಯಾರೂ ಮಾತಾಡ್ತಿಲ್ಲ. ಇದು BJP ಸರ್ಕಾರ ಇದ್ದಾಗ ಆ BJP ಪಕ್ಷದಲ್ಲಿರ್ತಕ್ಕಂಥ ಅನೇಕ ನಾಯಕರುಗಳು ಸದನದ ಬಾವಿಗಳು ಹೋರಾಟ ಮಾಡ್ತಾಯಿದ್ರು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾಯಿದ್ರು. ಆದರೆ ಈಗಿನ ರೂಲಿಂಗ್ ಪಾರ್ಟಿ ಇರ್ತಕ್ಕಂಥ ಶಾಸಕರುಗಳು ಧೈರ್ಯವಾಗಿ ಮಾತಾಡಲಿಕ್ಕೆ ಹಿಂದೇಟಾಗ್ತಿದ್ದಾರೆ. ಹಿಂದೇಟಾಗ್ತದೆ ಅಂದ್ರೆ ಅವ್ರಿಗೆ ಯಾರಿಗೂ ಸಹ ನಮ್ಮ ಬಗ್ಗೆ ಹೋರಾಟದ ಬಗ್ಗೆ ವಿರೋಧ ಅಂತ ಅನ್ನೋಂಗಿಲ್ಲ. ಇಲ್ಲೇ ಒಂದು ಕಡೆ ಪಕ್ಷದವ್ರು ಏನು ತಪ್ಪು ತಿಳ್ಕೊತಾರೋ, ಎಲ್ಲಿ ನಮಗೆ ಅನುದಾನ ಕಟ್ ಮಾಡ್ತಾರೋ, ಎಲ್ಲಿ ನಮಗೆ ಮುಂದೆ ಟಿಕೆಟ್ ಕೊಡ್ತಾರೋ ಇಲ್ವೋ, ಈ ಒಂದು ಕಾರಣಕ್ಕೋಸ್ಕರವಾಗಿ ಹಿಂದೇಟಾಗ್ತಿದ್ದಾರೆ.
ನೀವೇನೋ ಸಮುದಾಯಕ್ಕೆ ಮೀಸಲಾತಿ ಕೊಡಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದೀರಿ, ಆದ್ರೆ ಇದಕ್ಕಿಂತ ಜೋರಾಗಿ ಇತ್ತೀಚೆಗೆ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರವೇ ಪ್ರಸ್ತಾಪ ಆಗ್ತಾ ಇದೆ. ನನಗೆ ಗೊತ್ತು ಬೇರೆಯದೇ ಸಬ್ಜೆಕ್ಟು ಅಂತ ಹೇಳಿ, ಆದ್ರೆ ಒಳಗಿರುವ ಸಮಸ್ಯೆಗಳೇ ನೂರಿರುವಾಗ ಇಂಥದ್ದೊಂದು ಆಗ್ರಹ, ಇದಕ್ಕೆ ಮನ್ನಣೆ ಸಿಗತ್ತೆ ಅನ್ನೋ ಭರವಸೆ ಇದೆಯಾ ಅಥವಾ ಸಿಗಬೇಕಾ ಮನ್ನಣೆ?
ಇಲ್ಲ, ಲಿಂಗಾಯತ ಧರ್ಮದ ಹೋರಾಟ ಅದು ಅಲ್ಪಸಂಖ್ಯಾತ ಸ್ಥಾನಮಾನಕ್ಕೋಸ್ಕರವಾಗಿ ಮಾಡುವಂಥ ಹೋರಾಟ. ಇದು ಹಿಂದುಳಿದ ವರ್ಗಗಳ ಜಾತಿ ಆಧಾರಿತ ಮೀಸಲಾತಿ ಹೋರಾಟ. ಆಗ ಹಿಂದುಳಿದ ವರ್ಗದ ಜಾತಿ ಆಧಾರಿತ ಮೀಸಲಾತಿಯನ್ನು ಅನೇಕ ಸಮುದಾಯದ ನಮ್ಮ ಲಿಂಗಾಯತ ಅನೇಕ ಉಪಜಾತಿಗಳಿಗೆ ಆಯೋಗದಲ್ಲಿ ಮೀಸಲಾತಿ ಕೊಟ್ಟ ಉದಾಹರಣೆ ಇರೋದ್ರಿಂದ ನಾವು ನಮ್ಮನ್ನು ಆ ಒಂದು ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಿ ಅಂತ ಕೇಳಿಕ್ಕೋಸ್ಕರ ಹೋರಾಟ ಮಾಡಕತ್ತೀವಿ. ಈ ವಿಚಾರದಲ್ಲಿ ಇದರಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ. ಈಗ ಆಗದೇ ಇರ್ಬೋದು, ಮುಂದೆ ಆಗುತ್ತೆ ಅನ್ನುವಂಥ ಭಾಳ ದೊಡ್ಡ ಉದ್ದೇಶ ಇಟ್ಕೊಂಡು ಈ ಚಳವಳಿಯನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದೇವೆ.
ರೈಟ್. ಕಡೆ ಪ್ರಶ್ನೆ ಸ್ವಾಮೀಜಿ, ಮುಂದೇನು ಅಂತ ಹೇಳಿ ಹೋರಾಟದ ಸ್ವರೂಪ ಏನಾದ್ರೂ ಬದಲಾಗತ್ತಾ? ಇನ್ ಕೇಸ್ ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಏನಾದ್ರೂ ಆದ್ರೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನ ಅಪ್ರೋಚ್ ಮಾಡೋದು ಅಥವಾ ಈಗಿರೋ ಮುಖ್ಯಮಂತ್ರಿಗಳನ್ನೇ ಅಪ್ರೋಚ್ ಮಾಡೋದು, ಇಂಥ ಪ್ರಯತ್ನಗಳೇನಾದ್ರೂ ಸದ್ಯಕ್ಕೆ ಪ್ಲಾನಿಂಗ್ ನಲ್ಲಿ ಇದೆಯಾ ಅಂತ?
ನಾನು ಮುಖ್ಯಮಂತ್ರಿ ಅಪ್ರೋಚ್ ಮಾಡೋಕ್ಕೋಗಲ್ಲ. ಮುಖ್ಯಮಂತ್ರಿಗಳೇ ನಮ್ಮ ಸಮಾಜ ಶಾಸಕನ ಕರೆಸಿ ಚರ್ಚೆ ಮಾಡಲಿ. ಚರ್ಚೆ ಮಾಡಿ ಇದಕ್ಕೆ ಸಾಧಕ ಬಾಧಕ ಏನೈತೆ ನೋಡಿಕೊಂಡು ಆಯೋಗದ ವರದಿಯನ್ನಾದರೂ ಪಡ್ಕೊಂಡು ಮೀಸಲಾತಿ ಕೊಡಲಿ, ಮೀಸಲಾತಿ ವಿಚಾರದಲ್ಲಿ ಗಟ್ಟಿಯಾದ ಧ್ವನಿ ಮಾಡಲಿ. ಕೊನೆ ಪಕ್ಷ ಎಲ್ಲ ಲಿಂಗಾಯತರು OBC ಪಟ್ಟಿಗೆ ಸೇರಿಸುವಂಥ ಕೆಲಸವನ್ನಾದರೂ ಇವತ್ತಿನ ಮುಖ್ಯಮಂತ್ರಿ ಮಾಡಿದ್ದೆ ಆದರೆ ನಿಮ್ಮ ಬಗ್ಗೆ ನಮ್ಮ ಸಮುದಾಯದ ಗೌರವ ಹೆಚ್ಚಾಗುತ್ತೆ. ಅನಿವಾರ್ಯ ಅವ್ರು ಮಾಡಲ್ಲಪ್ಪ ಅಂತ ನಾವಂತೂ ಕೈಕಟ್ಟಿ ಕುಳಿತುಕೊಂಡು ಪ್ರಯತ್ನನೇ ಇಲ್ಲ. ಖಂಡಿತವಾಗಿ ನಾವು ಹೋರಾಟವನ್ನು ನಿರಂತರ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈಗಾಗಲೇ 8ನೇ ಹಂತದ ಹೋರಾಟವನ್ನು ಶುರು ಮಾಡಿದ್ವಿ. ಆ ಹೋರಾಟಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಂತ ಹೆಸರಿಟ್ಟಿವಿ. ರಾಯಬಾಗ್ ತಾಲೂಕು ಆರೋಗ್ಯಗಿರಿಯಿಂದ ಶುರು ಮಾಡೀವಿ. ಮೊನ್ನೆ ದಿವಸ ಕುಂದಗೋಳ ತಾಲೂಕಲ್ಲಿ ಮಾಡೀವಿ. ಹಿಂಗೆ ಕರ್ನಾಟಕದ ಎಲ್ಲ ತಾಲೂಕಲ್ಲಿ ಹೋರಾಟ ಮಾಡ್ತೀವಿ. ಆ ತಾಲೂಕಿನಲ್ಲಿ ಹೋಗಿ ಆ ಸ್ಥಳೀಯ ಶಾಸಕರು ಈ ಹೋರಾಟಕ್ಕೆ ಎಷ್ಟು ಮಟ್ಟಿಗೆ ಸ್ಪಂದನೆ ಮಾಡ್ಯಾರೋ ಇಲ್ವೋ, ಅವ್ರು ಯಾವುದೇ ಜಾತಿಯಾಗಲಿ ಯಾವುದೇ ಪಕ್ಷದಾಗಲಿ ಯಾರು ಬೆಂಬಲ ಕೊಟ್ಟಿರ್ತಾರೋ ಅಂಥ ಶಾಸಕರಿಗೆ 2028ರಲ್ಲಿ ಕೈ ಹಿಡೀರಿ, ಯಾರು ಬೆಂಬಲ ಕೊಟ್ಟಿಲ್ವೋ ಅಂಥ ಶಾಸಕರಿಗೆ ಸಹಕಾರ ಕೊಡ್ರಿ ಅಂತೇಳಿ ಈ ರೀತಿಯಾಗಿರ್ತಕ್ಕಂಥ ಒಂದು ಚಳವಳಿಯನ್ನು ಅನಿವಾರ್ಯವಾಗಿ ಮೀಸಲಾತಿ ಸಿಗೋವರೆಗೂ ಎಲ್ಲ ತಾಲೂಕುಗಳಲ್ಲಿ ಅದನ್ನು ವಿಸ್ತರಣೆ ಮಾಡಬೇಕು ಅಂತೇಳಿ ಈ ಒಂದು 8ನೇ ಹಂತದ ಹೋರಾಟವನ್ನು ಈಗಾಗಲೇ ಆರಂಭ ಮಾಡಲಾಗಿದೆ.
ಧನ್ಯವಾದ ಸ್ವಾಮೀಜಿ. ಇಷ್ಟೊತ್ತು republic kannada.